ನಮ್ಮಿಬ್ಬರ ಸ್ನೇಹ ಸಂಬಂಧ ಹೀಗೆ ಚಿರಕಾಲ ಉಳಿಯಬೇಕಾದರೆ ನೀನು ನನಗೊಂದು ಸಹಾಯ ಸಹಾಯ ಮಾಡಬೇಕು.
ನೋಡಿ ಗೌಡ್ರೆ, ಸುತ್ತಿ ಬಳಸಿ ಮಾತನಾಡುವುದು ಈ ಗರುಡ ರಾಜನಿಗೆ ಅಭ್ಯಾಸವಿಲ್ಲ. ನಿಮಗೇನಾಗಬೇಕು ನೇರವಾಗಿ ಹೇಳಿ.
ನಾಳೆ ಜನವರಿ 26 ಗಣರಾಜ್ಯೋತ್ಸವದ ದಿನ.
ನಾಳೆ ಜನವರಿ 26 ಪ್ರಜಾರೋತ್ಸವದ ದಿನ ಎಂಬುದು 10 ವರ್ಷದ ಬಾಲಕರಿಗೆ ಸಹ ಗೊತ್ತು. ಅಂಥದರಲ್ಲಿ ನನಗೆ ಗೊತ್ತಿಲ್ಲವೆಂದರೆ ನನ್ನ ಶತ ದೊಡ್ಡಲ್ಲದೆ ತಿಳಿಯುವುದ?
ಹಾಗಲ್ಲ ಗರುಡ ರಾಜ, ನಾಳೆ ಜನವರಿ 26ರಂದು ಪೊಲೀಸ್ ಡಿಪಾರ್ಟ್ಮೆಂಟಿನ ಪರವಾಗಿ ಈ ಊರಿಗೆ ಹೊಸದಾಗಿ ಬಂದಿರುವ ಇನ್ಸ್ಪೆಕ್ಟರ್ ವಿಶ್ವನಾಥ್ ಧ್ವಜಾರೋಹಣ ಮಾಡುತ್ತಿದ್ದಾನೆ. ಅವನು ಧ್ವಜಾರೋಹಣ ಮಾಡೋದಕ್ಕಿಂತ ಪೂರ್ವದಲ್ಲಿ ಆ ನನ್ನ ಮಗ ಇನ್ಸ್ಪೆಕ್ಟರ್ ವಿಶ್ವನಾಥನನ್ನು ಯಮಲೋಕಕ್ಕೆ ಟ್ರಾನ್ಸ್ಫರ್ ಮಾಡಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ?
ಆ ಬಂಡ ಬಟ್ಟಿ ಮಗ ವಿಶ್ವನಾಥನನ್ನು ನೀ ಕೊಲೆ ಮಾಡಬೇಕು.
ಆ ಇನ್ಸ್ಪೆಕ್ಟರ್ ವಿಶ್ವನಾಥನನ್ನು ಕೊಲೆ ಮಾಡುವುದಕ್ಕೆ ಕಾರಣ?
ನಾನು ಕಳಿಸುತ್ತಿರುವ ಗಾಂಜಾಮಾಲನ್ನು ಅಟೆಕ್ ಮಾಡಿ ನಮ್ಮವರನ್ನು ಲಾಕಬೇಕಿದ್ದಾನೆ. ನಾಳೆ ನಮ್ಮ ಗ್ಯಾಂಗಿನವರನ್ನು ಕೋರ್ಟಿಗೆ ಹಾಜರುಪಡಿಸುತ್ತಿದ್ದಾನೆ. ಬಟ್ ನಾಳೆ ನಮ್ಮ ಕಡೆಯವರನ್ನು ಆ ಇನ್ಸ್ಪೆಕ್ಟರ್ ವಿಶ್ವನಾಥ ಕೋರ್ಟಿಗೆ ಹಾಜರುಪಡಿಸಿಕೊಡನು.
ಈ ಕೆಲಸದಿಂದ ನನಗೆ ಸಿಗುವ ಲಾಭ?
ಈ ಕೆಲಸ ನೀನು ಮಾಡಿಕೊಟ್ಟರೆ ನಿನಗೆ ಹೇಕ್ಲಾಕ್ ಕೊಡ್ತೇನೆ.
ಗೌಡ್ರೆ, ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಇನ್ಸ್ಪೆಕ್ಟರ್ ಮರ್ಡರ್ಗೆ ಕೇವಲ ಜುಜುಬೆ 1 ಲಾಖ್, ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ.
ಏ ಗರುಡ, 2 ಲ್ಯಾಕ್ ಕೊಡ್ತೀನಿ, ಏನಂತೀಯ?
ನೋಡಿ ಗೌಡ್ರೆ, ನಿಮ್ಮಂತ ಕಚಡ ಮನುಷ್ಯರ ಜೊತೆ ನನ್ನ ಯವರ ಕುದುರುವುದಿಲ್ಲ. ಬಂದದವರಿಗೆ ಸುಂಕವಿಲ್ಲದೆಂದು ಇವ್ರ ರೈಟು.
ಗರುಡ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕಾದ್ರೆ ಚೀಡ್ರ ಚೀಡ್ರ ಕೆಲಸ ಮಾಡೋದನ್ನ ಬಿಡ್ಬೇಕು. ಏನ್ ಬಿಡ್ಬೇಕು ಹೇಳು? ಚೀಡ್ರ ಕೆಲಸ ಮಾಡೋದನ್ನ ಬಿಡ್ಬೇಕು. 2 ಲ್ಯಾಕ್ ಕಡಿಮೆ ಮಾಡಿದ್ರೆ ಏನಾಯ್ತು? 5 5 ಕೊಡ್ತೀನಿ, ಓಕೆನಾ?
Okay, done.
ನೋಡು ಗರುಡ ರಾಜ, ಹಣ ನೀರಿನಂತೆ ಖರ್ಚಾದರೂ ಚಿಂತೆ ಇಲ್ಲ, ಬಟ್ ಹಿಡಿದ ಕೆಲಸ ಮಾತ್ರ ಸಕ್ಸಸ್ ಆಗಲೇಬೇಕು.
ನೋಡಿ ಗೌಡ್ರೆ, ಈ ಗರುಡ ಮಾತು ಕೊಟ್ಟು ಡೀಲಿಗೆ ಒಪ್ಪಿಕೊಂಡರೆ ಮುಗಿಯಿತು. ಈ ಗರುಡ ರಾಜನ ರುಂಡ ಬಿದ್ದರೂ ಸರಿ, ಹಿಡಿದ ಕೆಲಸ ಮಾಡಿ ಮುಗಿಸದ ಕೈ ಬಿಡುವನಲ್ಲ ಈ ಆಟವಾದಿ ಗರುಡ ರಾಜ. ಏಯ್!
ಆಯ್ತು ಗರುಡ ರಾಜ, ಬೇಗ ಈ ಡೀಲು ಮುಗಿಸ್ಬಿಡು. ನಾನಿನ್ನು ಹೋಗಿ ಬರುತ್ತೇನೆ.
ಓಕೆ, ಹೋಗಿ ಬನ್ನಿ ಗೌಡ್ರೆ. ಇನ್ಸ್ಪೆಕ್ಟರ್ ವಿಶ್ವನಾಥ, ಏಯ್! ಕರ್ನಾಟಕದ ಪೊಲೀಸ್ ಟೈಗರ್ನೆಂದು ದಿಟ್ಟವಾಗಿ ಹೆಜ್ಜೆಗಿಟ್ಟು ಗೌಡನ ಕಡಿಯವರನ್ನು ಕೋರ್ಟಿಗೆ ಒಪ್ಪಿಸಲು ಹೊರಟಿರುವೆಯಲ್ಲ, ಅದು ಮಾತ್ರ ಈ ಜನ್ಮದಲ್ಲಿಯೂ ನಿನ್ನಿಂದ ಸಾಧ್ಯವೇ ಇಲ್ಲ. ಒಳ್ಳೆಯ ಮಾತಿನಿಂದ ಈ ಗರುಡ ರಾಜ ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಗೌಡನ ಕಡೆಯವರನ್ನು ಬಿಟ್ಟರು ನಿನಗೂ ಕ್ಷೇಮ, ನನಗೂ ಕ್ಷೇಮ. ಬಟ್ ಇರದಿದ್ದರೆ ನೀನು ಮಾಡುತ್ತಿರುವ ಈ ಭೂಲೋಕದಲ್ಲಿ ಜನ ರಕ್ಷಣೆಯನ್ನು ಬಿಟ್ಟು ಯಮಲೋಕದಲ್ಲಿ ಭೂತ ಪಿಶಾಚಗಳ ರಕ್ಷಣೆ ನೀನು ಮಾಡಬೇಕಾಗುತ್ತದೆ. ಹಣಕ್ಕಾಗಿ ಏನು ಬೇಕಾದ್ರೂ ಮಾಡಬಲ್ಲ ಈ ಗರುಡ ರಾಜ. ನಾಳೆ ಬೆಳಿಗ್ಗೆ 9 ಗಂಟೆಗೆ ನಿನ್ನ ಗಾಢವಾದ ದೇಹವನ್ನು ಉರುಳಿಸಿ ನಿನ್ನ ರುಂಡವನ್ನು ಯಮನ ಪಾದಕ್ಕೆ ನಾನು ಕಳಿಸದಿದ್ದರೆ ನನ್ನ ಹೆಸರು ಗರುಡ, ಗರುಡ ರಾಜನೇ ಅಲ್ಲ. ಏಯ್!